ಓಹ್, ಏನಕ್ಕ ಏನು ಹೋಗ್ಬಿಟ್ಟು ಬಂದೇ ಬಿಟ್ಟಿದ್ದಿ ಬೀಗ್ರ ಮನೆ ಇರ್ದಾನೆ? ಅಯ್ಯೋ, ಅಲ್ಲೇ ನಿಕ್ಕಿರ್ಲಿ, ನಾನು ಬಂದ್ಬಿಟ್ಟೆ. ಅಲ್ಲೇನು ಕೆಲಸ ನನಗೆ? ಇದ್ಬಿಟ್ಟು ಬರೋಕ್ಕಾಗ್ತಿಲ್ವಾ? ಮತ್ತೆ ಇರ್ತೀನಿ ಅಂತ ಹೇಳ್ಬಿಟ್ಟು ಹೋದಲ್ಲಕ್ಕ ನೀನು. ಒಂದು ನಾಲ್ಕು ದಿನ ಇದ್ಬಿಟ್ಟು ಬರ್ತೀನಿ ಅಂದೆ, ಹೋದೆ. ಹೋಗಿ ಕೆಲಸ ಆಯಿತು, ಅದಕ್ಕೆ ಬಂದೆ. ಇನ್ನೇನು ಕೆಲಸ ಅಲ್ಲಿ ನನಗೆ? ಅವ್ರ ಮನೆಗಳಲ್ಲಿ ಇರ್ತಾರಾ? ಯಾಕಕ್ಕ ಯಾಕೊಂಥರ ಇದೆಯಲ್ಲ, ಏನಾಯ್ತು ಅಂತಾನೆ? ಯಾರು ಕಾಣ್ತಾನೆ ಇಲ್ಲ ಮನೇಲಿ. ಮಾರ್ಕೆಟ್ಗೆ ಹೋಗಿದ್ದಾಳೆ ತರಕಾರಿ ತಗೊಬರಕ್ಕೆ. ನನ್ಗೆ ಹೇಳಿದ್ಲು, ನನಗಾಗಲ್ಲ ಅಂದೆ. ಅದಕ್ಕೆ ಅವಳೇ ಹೋಗ್ತೀನಿ ಅಂದ್ಬಿಟ್ಟು ಹೋಗಿದ್ದಾಳೆ. ಹೋಗ್ಲಾಕು, ಎಲ್ಲಾನು ಮುಂದೆ ತಂದು ಕೊಡಬೇಕು ನಾನು. ನನ್ಗೆ ಹಣೆ ಬರ ಬಂದಿದ್ದೀಯಾ, ಹೋಗ್ಬಿಟ್ಟು ತರ್ಲಾಕು. ಏನು ಮನೆ ಒಳಗಡೆ ಕುತ್ಕೊಂಡಿದ್ದು ಮೊಟ್ಟೆ ಇರ್ತಾಳ? ಅಲ್ಲ ಅಕ್ಕ, ನೀನೇ ಅಲ್ವಕ್ಕ ನಿನ್ ತಲೆ ಮೇಲೆ ಕತ್ತಿಸ್ಕೊಂಡಿದ್ದು ನೀನು ಸೊಸೆನ? ಇವಾಗ ಒಂದೇ ಸಲ ಇಳಿಯ ಅಂದ್ರೆ ಇಳಿತಾಳ? ಹಾಂ, ಇಳಿದಾನೆ, ಇನ್ನೇನು ಮಾಡ್ತಾಳೆ? ಇಳಿಲೇಬೇಕು. ಅಯ್ಯೋ, ಎರಡು ಮೂರು ದಿನದಿಂದ ನಿಮ್ಮ ಮನೆ ಹತ್ರನೇ ಬರೋಕ್ಕಾಗಿಲ್ಲ ಕಣಕ್ಕ, ಕೆಲ್ಸಕ್ಕೆ ರಜೆನೇ ಕೊಡಲಿಲ್ಲ. ಏನು ಇವತ್ತು ರಜೆ ತಗೊಬಿಟ್ಟ? ಹ್ಞೂ, ರಜೆ ತಗೊಬಿಟ್ಟಿದ್ದೀನಿ ಅಕ್ಕ. ಏನು ನಿನ್ನ ತಂಗಿ ನೋಡಕ್ಕೆ ಹೋಗಿದ್ದವ, ಅವತ್ತು ಹೋಗ್ತೀನಿ ಅಂತ ಹೇಳಿದಲ್ಲ? ಅಯ್ಯೋ, ಹೋಗ್ಲಿಲ್ಲ ಅಕ್ಕ. ಅವಳನ್ನೇ ನೋಡಕ್ಕೆ ಹೋಗೋದು? ಹೋದ್ರೆ ಬರೀ ರೋದ್ನೆ, ಅದು ಇದು ಅಂತ ಏನೇನೋ ರೋದ್ನೆ ಹೇಳ್ತಾ ಕುತ್ಕೋತಾಳೆ. ಆ ರೋದ್ನೆಲ್ಲ ಯಾಕೆ ಕೇಳ್ತಾರೆ? ಆ ರೋದ್ನೆಗಳೆಲ್ಲ ಕೇಳ್ತಾ ಕುತ್ಕೊಳಕ್ಕಾಗುತ್ತಾ ನಮಗೆ? ಅದಕ್ಕೆ ಹೋಗ್ಲಿಲ್ಲ ಕಣವ. ಅಯ್ಯೋ, ಏನಾದರೂ ಮಾಡ್ಕೊಳ್ಳ ಹಾಕು. ಇವತ್ತು ನಾವು ಒಳ್ಳೆತನ ತುಂಬ ಕೆಟ್ಟದು. ಏನಿದ್ರು ನಮ್ಮ ಕೆಟ್ಟವ್ರು ಕೆಟ್ಟವರಾಗಿರ್ಬೇಕು, ಒಳ್ಳೆಯವ್ರು ಒಳ್ಳೆಯರಾಗಿರ್ಬೇಕು. ನಮ್ಮ ಥರ ಮಾಡ್ಕೊಳಕ್ ಹೋಗ್ಬೇಡ ನೀನು. ಏನಕ್ಕ ಏನಾಯ್ತು, ಯಾಕೊಂಥರ ಇದೆಯಲ್ಲ? ಅದೇ ಕಣವ, ನಿನ್ಗೆ ಗೊತ್ತಲ್ಲ, ಹೇಳಿದ್ನಲ್ಲ ನಾನು. ನನ್ನ ಬೀಗ ಯಾವ ಥರ ಮೋಸ ಮಾಡ್ಬಿಟ್ಟ ಗೊತ್ತವ? ಅವನ ಥರ ಮೋಸನ ಯಾರು ಕಲಿಬಾರ್ದು. ಮೊದಲೆಲ್ಲ ನನ್ನ ಮಗಳಿಗೆ ಆಸ್ತಿ ಬರಿತೀನಿ, ಮನೆ ಬರಿತೀನಿ, ಅವ್ರಿಗೊಂದು ಕುಂಟೆನೂ ನಾನು ಕೊಡಲ್ಲ ಆಸ್ತಿನ. ಹಾಂ, ಎಲ್ಲ ನನ್ನ ಮಕ್ಕ ನನ್ನ ಮಗಳಿಗೇನೆ, ಗಂಡು ಮಕ್ಳು ನಾನು ಏನು ಕೊಡಲ್ಲ ಅಂತ ಹೇಳ್ತಿದ್ದ. ಈಗ ಇದ್ದಕ್ಕಿದ್ದಾಗೆ ಅವನು ಟರ್ನ್ ಆಗ್ಬಿಟ್ಟಿದ್ದಾನೆ. ಓಹೋ, ನಾನು ಹೇಳಿಲ್ವಕ್ಕ, ಯಾವತ್ತೂ ಗಂಡು ಮಕ್ಳ ಮೇಲೆ ಅವ್ರಿಗೆ ಆಸೆ ಇದ್ದೇ ಇರುತ್ತೆ. ನೀನು ಸುಮ್ಮನೆ ಏನಕ್ಕೆ ಅವೆಲ್ಲ ಆಸೆ ಇಟ್ಕೊಳಕ್ ಹೋದೆ? ನಾನು ಅವತ್ತೇ ಹೇಳಿವ ನಿನಗೆ. ಅಯ್ಯೋ ಇಲ್ಲ ಕಣವ, ನಾನು ಈ ಥರ ಮೋಸ ಮಾಡ್ತಾರೆ ಅಂತ ಕನ್ಸು ಮನ್ಸಲ್ಲಿ ಅಂದ್ಕೊಂಡಿರ್ಲಿಲ್ಲ ನಾನು. ಇವನು ಇವ್ ನಕ್ಷತ್ರ ಮತ್ತು ಮಕ್ಕಳನ್ನ ಆಸೆ ಮಾಡೋದು ನೋಡಿದ್ರೆ ಗ್ಯಾರಂಟಿ ಬರೀತಾನೆ ಇವನು ಅಂತ ಅಂದ್ಕೊಂಡಿದ್ದೆ. ಏನವ್ರು ಕಂಡ್ರೆ ಆಗ್ದವನಂಗೆ ಇದ್ರು. ಅದೇನೋ ಪ್ರೆಗ್ನೆಂಟ್ ಆಗಿದ್ಲಂತ ಅವಳು. ಆಗ ನನ್ನ ಬೀಗ್ತಿದ್ದಾಳಲ್ಲ, ದೊಡ್ಡ ಮಳ್ಳಿ ಅವಳು, ಅವಳು ಹೋಗಿ ನೋಡಿಕೊಂಡು ಫ್ರೂಟ್ಸು, ಕೈಗೆ ದುಡ್ಡು ಎಲ್ಲ ಕೊಟ್ಬಿಟ್ಟು ಬಂದಿದ್ದಾಳೆ. ಹಿಂಗೆ ಸಂಬಂಧಗಳನ್ನ ಅವರು ಮುಂದುವರಿಸ್ತಾ ಇರೋದು ಗೊತ್ತಾ? ಮೊದಲೆಲ್ಲ ಅವ್ರು ಕಂಡ್ರೆ ಆಗಲ್ಲ ಅಂತಿದ್ರು, ಇವಾಗ ಚೆನ್ನಾಗೇ ಇದ್ದಾರೆ. ಅಕ್ಕ, ನನಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ ನೀವು. ಯಾಕೆ ಅಂದರೆ ನೀವು ನಾನು ಅಕ್ಕ ತ- ಅಕ್ಕ ತಂಗಿಯರ್ ಥರ, ಅಕ್ಕಪಕ್ಕದ ಮನೆಯವರಾದ್ರೂ ಸ್ವಂತ ಅಕ್ಕ ತಂಗಿಯರ್ ಥರನೇ ಇವಿ ಇಲ್ಲಿ ತನಕನೂ ಅಲ್ವಕ್ಕ? ಅದರಿಂದ ಒಂದು ಮಾತು ಹೇಳ್ತೀನಿ ಅಕ್ಕ, ಯಾವತ್ತೂ ಅವ್ರ ಗಂಡು ಮಕ್ಕಳನ್ನೇ ಅವ್ರಿಗೆ ಹೆಚ್ಚು. ಸುಮ್ಮನೆ ಹೆಣ್ಮಕ್ಳನ್ನ ಸುಮ್ಮನೆ ಆ ಥರ ಹೇಳ್ತಾರೆ ಅಷ್ಟೇ. ಅವ್ರ ಮಾತೆಲ್ಲ ನಂಬ್ಕೊಂಡು ಆ, ಪಾಪ ನಿನ್ನ ಮಗನ ಬರೋ ಸಂಬಳದಲ್ಲೆಲ್ಲ ಅವಳಿಗೆ ಶಾಪಿಂಗು ಅದು ಇದು ಅಂದ್ಕೊಂಡು ಸುತ್ತಿಸ್ತಾ ಇದೆಯಲ್ಲಕ್ಕ, ನಿನಗೆ ಬುದ್ಧಿ ಇಲ್ಲ ಬಿಡು. ಅಯ್ಯೋ, ಅದಕ್ಕೆ ನಮ್ಮ ನನಗೇನು ಗೊತ್ತಿಲ್ವಾ? ಹೇಳಿದ್ದೀನಿ ಇವಾಗ ಅವನಿಗೂ ಹೇಳಿದ್ದೀನಿ, ಏನು ಜಾಸ್ತಿ ಖರ್ಚು ಮಾಡ್ಕೋಬೇಡ ಕಣಪ್ಪ ನೀನು, ಬರೋ ದುಡ್ಡಲ್ಲಿ ಚೀಟಿ ಗೀಟಿ ಹಾಕೊಂಡು ಮುಂದುವರೆದು ಕಲಿ ನೀನು, ಆ, ಅಲ್ಲಿಗೆ ಇಲ್ಲಿಗೆ ಅಂತ ಸುತ್ತೋದೆಲ್ಲ ಕಮ್ಮಿ ಮಾಡು ಅಂತ ಹೇಳಿದ್ದೀನಿ. ಇವಾಗೇನು ಅವಳನ್ನ ಕರ್ಕೊಂಡು ಸುತ್ತಬಿಡ್ತಾರೆ, ನಾಳೆ ದಿನಕ್ಕೆ ಏನು ಮಾಡೋದು ಜೀವನಕ್ಕೆ? ಏನಾರು ಅಪ್ಪನ ಮನೆಯಿಂದ ಬೇಕಾದಂಗೆ ಬರುತ್ತಲ್ಲ ಅಂತ ನಾನು ಈಗ ಆರಾಮಾಗಿರಲಿ ಅಂತಿದ್ದೆ. ಅದಕ್ಕೆ ಈಗ ಎಲ್ಗೂ ನಾನು ನಾನು ಹೋಗ್ತಾ ಇಲ್ಲ. ನಾನು ಎಲ್ಲೂ ಕಳಿಸಿರ್ಲಿಲ್ಲ, ಒಂದು ತರಕಾರಿ ಥರ ಕೂಡ ಹೋಗ್ತಿರ್ಲಿಲ್ಲ, ಒಂದು ಹಾಲು ತರಕ್ಕೆ ಹೋಗ್ತಿರ್ಲಿಲ್ಲ, ಮನೆ ಒಳಗಡೆನೇ ಇರ್ತಿದ್ಲು. ಅದಕ್ಕೆ ಹೋಗ್ಲಿ ಅಂದ್ಬಿಟ್ಟು ನಾನು ಹೋಗಿಲ್ಲ, ನಾನು ಸುಮ್ಮ ಕೂತಿದ್ದೀನಿ. ನಾನು ಅವತ್ತೇ ಹೇಳಿಲ್ವಕ್ಕ, ಅವಳನ್ನ ಇಷ್ಟೊಂದು ಸದ್ರ ಕೊಡಬೇಡ ನೀನು ಅಂತ. ನೋಡ್ದೆ ಇವಾಗ ಎಲ್ಲ ಯಾವ ಥರ ನಾಟಕ ಬಯಲಾಯ್ತು ಅಂದ್ಬಿಟ್ಟು. ಏನಾದರೂ ಆಗಲಿ ಕಣಕ್ಕ, ಇನ್ಮೇಲಾದರೂ ನೀನು ಹುಸಿ ಹುಷಾರಾಗಿರು ನೀನು.
ಅವ್ರವ್ರ ಕೆಲಸನ ಅವ್ರವ್ರು ಮಾಡ್ಕೊಳ್ಳಿ. ನೀನೇ ಅಷ್ಟೊಂದು ಅತಿಯಾಗಿ ನೀನು ಹಚ್ಚಿಸ್ಕೋಬೇಕು ಅವ್ರನ್ನ. ಎಷ್ಟರಲ್ಲಿ ಅಂದರೆ ಅಷ್ಟರಲ್ಲಿ ಇಡಬೇಕು. ನಿನಗೂ ಬುದ್ಧಿ ಇಲ್ಲ ಕಣಕ್ಕ. ಇವಾಗ ಗೊತ್ತಾಯ್ತಲ್ಲವ, ಏನೋ ದೊಡ್ಡದಾಗಿ ಹೇಳಿದವರಪ್ಪ, ದೊಡ್ಡದಾಗಿ ಹೇಳಿದವನು. ನನಗೆ ಎಷ್ಟು ಬೇಜಾರಾಗ್ತಿದೆ ಗೊತ್ತಾ ನೆನ್ಕೊಂಡ್ರೆ ಮೈಯೆಲ್ಲ ಉರಿಯುತ್ತೆ ನನಗೆ. ಅವ್ರು ಈ ಥರ ಬುದ್ಧಿ ಕಲ್ತಿದಾರೆ ಅಂತ ನನಗೆ ಕನ್ಸು ಮನ್ಸಲ್ಲಿ ಅಂದ್ಕೊಂಡಿರ್ಲಿಲ್ಲ ಕಣವ. ಏನು ಮಾಡೋದು, ನನಗೆ ನಿಜವಾಗ್ಲೂ ಬೇಜಾರಾಗುತ್ತೆ ನನಗೆ ನೆನ್ಸ್ಕೊಂಡ್ರೆ. ಅವರಪ್ಪ ಏನಂದಿದೆ ಗೊತ್ತಾ, ಅವ್ರಿಗೆ ಒಂದು ಕುಂಟೆನೂ ಕೊಡಲ್ಲ, ಅವ್ರ ಮನೆಗೂ ಸೇರ್ಸಲ್ಲ ಅಂತ ಅಂದಿದ್ದ. ಆ ಥರ ಸತ್ಯಕ್ಕೆ ತಲೆ ಬೇಕು ಕೊಡ್ದಂಗೆ ಹೇಳ್ಬಿಟ್ಟು ಇವಾಗ ಎಲ್ಲನೂ ಬರ್ಕೊಟ್ಬಿಡ್ತೀವಿ ನಾವು, ಬಂದ್ಬಿಡಿ ಹಾಗೆ ಹೇಗೆ ಅಂತ ಜಗಳಕ್ಕೆ ಮತ್ತೆ ಅವ್ನು ಅನ್ಕೊಟ್ಟೆ. ಅದಕ್ಕೆ ಅವ್ನು ಗಳಿಗೂ ಇರಲಿಲ್ಲ, ನಾನು ಬಂದ್ಬಿಟ್ಟೆ ನಾನು. ನಿಮ್ಮ ಮಗನ್ಗೆ ಹೇಳಿದ್ರ ಈ ಥರ ಎಲ್ಲ ಅಂದ್ರು ಅಂತ? ಅಯ್ಯೋ ಅವ್ನು ಬೈತಾನೆ, ನಮ್ಗೆ ಯಾಕೆ ಬೇರೆ ಆಸ್ತಿ, ಅವ್ರ ಆಸ್ತಿ ಕಟ್ಕೊಂಡು ನಮ್ಗೇನಮ್ಮ, ನಮ್ಗೆ ಯಾಕೆ, ನಮ್ಗಿರೋದೇ ಸಾಕು ಸುಮ್ಮನಿರಮ್ಮ ಅಂತ ಅಂತಾನೆ. ಅವನು ಎಲ್ಲಕ್ಕಿಂತ ಹೆಚ್ಚು. ಅವ್ನು ದಬಾಯಿಸಿ ಕೇಳೋದಾಗಿದ್ರೆ ಈ ಥರ ಯಾಕೆ ಆಗ್ತಿತ್ತು? ಅವ್ನು ಹಂಗೆಲ್ಲ ಇಷ್ಟಪಡಲ್ಲ, ಅವ್ರದ್ದೆಲ್ಲ ನಮಗೆ ಬೇಡ ಅಂತಾನೆ. ಏನು ಮಾಡೋದವ, ನಾನೊಬ್ಬಳೇ ಸಾಯ್ಬೇಕಿಲ್ಲಿ. ಅದಕ್ಕೆ ನನಗೇನು ನನಗೆ ಬರ್ತಿತ್ತಾ? ಅದಕ್ಕೇನೆ ಇವಳನ್ನೇನು ಕುಣಿಸ್ಬಿಟ್ಟಿಕ್ಬೇಕು ಇವಾಗ. ಕೆಲಸ ಮಾಡಲಿ ಬಿಡು ಅವರು. ಇವಾಗ ಸಣ್ಣ ಪುಟ್ಟ ಕೆಲಸ ಮಾಡೋಕ್ಕಾಗಲ್ವಾ? ನಾನು ಇವಾಗ ಏನೂ ಮುಟ್ತಿಲ್ಲವ, ನಾನು ಕುಂತಂಗೆ ಕುಂತಿದ್ದೀನಿ. ಮೊದಲೆಲ್ಲ ಪಾತ್ರೆ ಗೀತ್ರೆ ಇದ್ರೆ ತೊಳ್ಕೊಡ್ತಿದ್ದೆ, ಸಾಂಬಾರಿದ್ರೆ ರೈಸ್ ಮಾಡ್ಕೊಡ್ತಿದ್ದೆ, ಈ ಥರ ಎಲ್ಲ ಕೆಲಸ ಮಾಡ್ಕೊಡ್ತಿದ್ದೆ. ಇವಾಗ ಏನು ಮಾಡಲ್ಲ, ಮಾಡಲಿ. ಏನು ಧರ್ಮಕ್ಕೆ ಬುದ್ಧಿ ಕಳಕ್ ಮಾಡ್ತಾಳ, ಮಾಡಲಿ ಅವಳು. ಯಾಕೆ ಮಾಡ್ಕೊಳ್ಳಿ, ಏನು ಮನೆ ಕೆಲಸ ಮಾಡೋಕ್ಕಾಗಲ್ವಾ? ಏನು ಕೆಲಸ ಕಳಿಸ್ತಾ ಇದ್ದೀರಕ್ಕ? ಸರಿ ನೀನು, ನಾನು ಅದಕ್ಕೆ ಹೇಳೋದು ಅಷ್ಟೊಂದು ಸದ್ರ ಕೊಡಬಾರ್ದು ಅಂತ. ಪಾಪ ಅವಳ ಚರಿತ್ರೆ ಎಲ್ಲ ಗೊತ್ತಿದ್ದು ಮದುವೆ ಮಾಡ್ಕೊಂಡ್ರಲ್ಲ, ಅದೇ ನೀವು ತಪ್ಪು ಮಾಡ್ಕೊಂಡಿದ್ದು. ಅಯ್ಯೋ ನಮ್ಗೇನು ಗೊತ್ತಿತ್ತವ, ಮದುವೆ ಆದ್ಮೇಲೆ ಅಲ್ವಾ ಗೊತ್ತಾಗಿದ್ದು. ನನ್ನ ತಂಗಿ ಮಗಳು ಗಂಡ ಇಲ್ವಾ, ಅವಳಿಗೂ ಇವನಿಗೂ ಲವ್ ಡವ್ ನಡೀತಿದಂತಲ್ಲ, ಗೊತ್ತಿಲ್ವಾ ನಿಮಗೆ? ಅಯ್ಯೋ ಗೊತ್ತಾಯ್ತವ, ಗೊತ್ತಾಯ್ತು. ಒಂದ್ಸಲ ಯಾರು ಯಾರೋ ಹೇಳಿದ್ರು, ನಿನ್ನ ನನ್ನ ತಂಗಿನೇ ಕಡೆ ಯಾರೋ ಹೇಳಿದ್ರು, ಗೊತ್ತಾಯ್ತು ಅದೆಲ್ಲ. ಇವ್ನು ನಮ್ಮ ಮನೆಯವನ್ನ ಆ ಥರ ಎಲ್ಲ ತಲೆಗೆಡ್ಸ್ಕೊಳ್ಳಲ್ಲ. ಅಯ್ಯೋ ಬಿಡು ಅವಕ್ಕೆಲ್ಲ ಏನು ಅಂತ ಅಂತಾನೆ. ನಮಗೇನು ಏನಾದರೂ ಮಾಡ್ಕೊಳ್ಳಿ. ನಾನೇನು ಅಯ್ಯೋ ಬಿಡು, ಒಬ್ಬ ಮಗಳು ತುಂಬ ಇಷ್ಟಪಡ್ತಾರಲ್ಲ ಅವ್ರ ಅಪ್ಪ, ಇವಳು ಕಂಡ್ರೆ ಆಸ್ತಿ ಬದುಕೆಲ್ಲ ಸಿಗುತ್ತೆ ಅಂತ ಅನ್ಕೊಂಡಿದ್ದೆ. ಇವಾಗ ನೋಡಿದ್ರೆ ಅದಕ್ಕೂ ಇಲ್ದಂಗೆ ಆಯ್ತು ಕಣವ. ಅದೊಂದು ಸಖತ್ ಬೇಜಾರಾಗಿದೆ ನನಗಂತೂ. ಅಯ್ಯೋ ಅಕ್ಕ, ನೀವು ತಲೆಗೆಡ್ಸ್ಕೋಬೇಡಿ. ಅವಳ ಇಲ್ಲದ ಹಾಕಿದ್ರೆ ಅವಳೇ ಹೋಗಿಸ್ಕೊಬತ್ತಾಳೆ. ಏನಿದ್ರು ಅವಳ ಪಾಲ್ನಾಸ್ತಿ ಅವಳಿಗೆ ಸಿಕ್ಕೇ ಸಿಗುತ್ತೆ ಅಲ್ವಾ? ಅವ್ರ ಪಾಲ್ನಾಸ್ತಿ ಸಿಗ್ದೋದ್ರಂತೂ ಇವಳ ಪಾಲ್ನಾಸ್ತಿ ಇವಳು ಕೊಟ್ಟೆ ಕೊಡ್ಬೇಕಲ್ವಾ? ಇವಾಗೆಲ್ಲ ಕಾನೂನೇ ಬಂದಿದೆಯಲ್ಲಕ್ಕ. ಅಯ್ಯೋ ಕಾನೂನೆಲ್ಲ ಬಂದಿದೆ, ಅದು ಇವಳು ಕೇಳಬೇಕಲ್ಲ. ನನ್ನ ಮಗ ಎಲ್ಲಕ್ಕಿಂತ ಹೆಚ್ಚು, ನಮ್ಗೇನಿಕಮ್ಮ ಅವ್ರದ್ದು, ನಮ್ಗೇನಿಕಮ್ಮ ಅವ್ರದ್ದು ಅಂತ ನನಗೆ ಹೇಳ್ತಾನೆ. ಏನಾದರೂ ಮಾಡ್ಕೊಳ್ಳಾಕು, ನನಗೆ ಯಾಕವ ಸುಮ್ಮನೆ ಏನಕ್ಕೆ ನಿಷ್ಠುರ ಆಗೋದು? ಆದರೂ ನಾನು ಮಾತಾಡಿರೋ ಮಾತು ಇವಾಗಲೂ ಮೈ ಉರಿತಾ ಇದೆ ನನಗೆ. ನನ್ನ ಬೀಗ ಯಾವ ಥರ ಮಾತಾಡ್ಬಿಟ್ಟ ಗೊತ್ತವ, ತುಂಬ ಬೇಜಾರಾಗ್ತಾ ಇದೆ. ಏನಾದರೂ ಅವ್ರದ್ದು ಅವ್ರಿಗೆ ಹೆಚ್ಚು ಬಿಡಕ್ಕ, ಸುಮ್ಮನೆ ಏನಕ್ಕೆ ನೀನು ಸಾಕಾಗ್ತೀಯ? ಅದೇನೇ ಗೊತ್ತಾಯ್ತಲ್ಲ ಇವಾಗ. ಅದಕ್ಕೆ ನಾನು ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಂಡಿಲ್ಲವ. ಇವಾಗ ಮಾಡ್ಕೊಳ್ಳಿ ಅವಳು, ಅವ್ಳ ಕೆಲಸ ಏನಿದೆ ಅವ್ಳು ಮಾಡಲಿ, ಮನೆ ಕೆಲಸ ಮಾಡೋಕ್ಕಾಗಲ್ವಾ? ಅದಕ್ಕೆ ನಾನು ಏನು ಮಾಡಲ್ಲ. ಮೊದಲಿಗೆ ಎಲ್ಲಾನು ಮಾಡ್ಕೊಡ್ತಿದ್ದೆ ಕಣವ ನಾನು, ನಿನ್ ಕಂಡು ಮಟ್ಟಿಗೆ ಎಲ್ಲ ಮಾಡ್ಕೊಡ್ತಿರ್ಲಿಲ್ವ ನಾನು? ಅಯ್ಯೋ ಪಾಪ ಮಾಡ್ತಿದ್ರಿ ಬಿಡಕ್ಕ, ಎಲ್ಲ ಕೆಲಸನೂ ಮಾಡ್ಕೊಡ್ತಿದ್ರಿ ನೀವು. ನಾನು ಅದನ್ನೇ ಅನ್ಕೋತಿದ್ದೆ, ಇವಾಗ ನೀನು ಬುದ್ಧಿ ಇಲ್ವಾ, ಸೊಸೆಗೆ ಇಷ್ಟೊಂದು ಸಹಾಯ ಮಾಡ್ತಾರಲ್ಲ, ಇವ್ರಿಗೇನು ಬುದ್ಧಿ ಇಲ್ವಾ ಅಂತ ಅನ್ಕೊಂಡಿದ್ದೆ. ಇವಾಗ ನೋಡು, ನಾನು ಈ ಥರ ಆಗುತ್ತೆ ಅಂತ ನಿಮ್ಗೇನು ಗೊತ್ತು? ಸಹಾಯ ಮಾಡಿದ್ರಿ ಹಾಗೆಲ್ಲ, ಇವಾಗ ಉಲ್ಟಾ ಹೊಡೆದ್ರೆ ನೀವೇನು ಮಾಡೋಕ್ಕಾಗುತ್ತೆ? ಅವರಪ್ಪ ನಿಮ್ಮ ಥರ ನೋಡ್ಕೊಳ್ಳೋರ್ನ ಸೊಸೆನ ನಾನು ಇಲ್ಲಿ ಗಂಟ್ಲು ನೋಡಿಲ್ಲ ಅಕ್ಕ. ಇಷ್ಟೆಲ್ಲ ಗೊತ್ತಾಗಿದ್ರು ನೀವು ಒಂದಿನ ಅವಳನ್ನ ಒಂದು ಮಾತೊಂದಿಲ್ಲ ಏನಿಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀರ. ನಿಮ್ಮ ಮಗನೂ ಅಷ್ಟೇ ಅದೃಷ್ಟ ಮಾಡಿದ್ದಾರೆ. ಅವ ಹಿಂಗೆ ನಿಯತ್ ಬೇಡವಾ? ಹಾಂ, ಅವ್ರ ಮಕ್ಕಳು ಸೊಸೆಯರು ಇನ್ನೂ ನೋಡ್ಕೊಂಡಿದ್ರೆ ಇನ್ಯಾವ ಥರ ಆಡ್ತಿದ್ರು? ಇವ್ನು ಬಿಟ್ಬಿಟ್ಟು ಹೋಗಿದ್ದಾರೆ, ಇನ್ಯಾವಾಗ ಬುದ್ಧಿ ಬರೋದು ಅವ್ರಿಗೆ? ಅವ್ರಿಗಂತೂ ಬುದ್ಧಿ ಬರಲ್ಲ ಬಿಡಕ್ಕ. ಸುಮ್ಮನೆ ನೀವ್ಯಾಕೆ ಸಾಕಾಗ್ತೀರಾ? ಅವ್ರ ಬಗ್ಗೆ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡಿ ಅಕ್ಕ.
ನೀವು ಸ್ವಲ್ಪ ದುಡ್ಡು ಇಟ್ಕೊಳ್ಳೋಕೆ ಕೂಡಿಟ್ಕೊಳ್ಳಿ. ನಿಮ್ಮ ಮಗನಿಗೆ ಹೇಳ್ಕೊಡಿ ಅಕ್ಕ ನೀವು. ಸುಮ್ಮನೆ ಅದು ಇದು ಅಂತ ದುಡ್ಡು ಖರ್ಚು ಮಾಡ್ಕೋಬೇಡ. ಅವಳನ್ನ ಶಾಪಿಂಗು ಅಲ್ಲಿಗೆ ಇಲ್ಲಿಗೆ ಅಂತ ಕರ್ಕೊಂಡು ಸುತ್ತಿಸಿ ದುಡ್ಡೆಲ್ಲ ವೇಸ್ಟ್ ಮಾಡ್ಕೋಬೇಡ, ದುಡ್ಡು ಸೇವ್ ಮಾಡು ಅಂತ ಹೇಳ್ಕೊಡಕ್ಕ ನೀನು. ಇಲ್ಲಾಂದ್ರೆ ಕಷ್ಟ ಆಗುತ್ತೆ ನಿಮ್ಮ ಜೀವನ. ಅವರೇನು ಅವಳಿಗೇನು ಸೋಕಿ ಮಾಡ್ತಾಳೆ, ಆ, ಪಾಪ ಕೆಲಸ ಮಾಡೋರ್ಗಲ್ವಾ ಕಷ್ಟ ಏನು ಅಂತ ಗೊತ್ತಾಗೋದು. ಹಾಂ, ಹೇಳ್ತೀನಿ ಅವನಿಗೆ, ಹೇಳ್ತೀನಿ. ಬೇ ಅಂದರೆ ಒಂದೇ ಸಲ ಅಲ್ಲಿಂದ ಬಂದ ತಕ್ಷಣ ಹೇಳಿದ್ರೆ ಅವನಿಗೂ ಅನುಮಾನ ಬರುತ್ತೆ ಅಲ್ವಾ, ಅದಕ್ಕೆ ಒಂದೊಂದು ಸ್ವಲ್ಪ ಒಂದೊಂದು ಸ್ವಲ್ಪ ಹೇಳ್ಕೊಡೋಣ ಅನ್ಕೊಂಡು ಸುಮ್ಮನಿದ್ದೀನಿ ಕಣವ. ಅವ್ನು ಸರಿಯಾಗಿದ್ರೆ ಎಲ್ಲ ಸರಿ ಐತಿತ್ತು, ಸುಮ್ಮನಿರವ. ಅವನೇ ಸರಿಲ್ಲ, ಅವ್ನು ಸರಿಲ್ಲ. ಅವನು ಅವನು ಬೇರೆ ದುಡ್ಡು ನಮ್ಗೆ ಏನಕ್ಕೆ ಅಂತ ಅಂತಾನೆ, ಅದೇ ತೊಂದರೆ. ಇವಾಗ ನಾವು ಹೆಂಗೋ ಆಸ್ತಿ ಒಳ್ಳೆ ಹತ್ತು ಎಕರೆ ಆಸ್ತಿ ಇದೆ, ಎಲ್ಲ ಒಂದು ಕುಂಟೆನೂ ಅವ್ರು ಕೊಡಲ್ಲ, ಎಲ್ಲ ನನ್ನ ಮಗಳಿಗೆ ನನ್ನ ಮಗಳಿಗೆ ಅಂತ ಹೇಳ್ತಿದ್ದ. ಇವಾಗ ನೋಡಿದ್ರೆ ಉಲ್ಟಾ ಹೊಡೆದಿದ್ದಾನವರಪ್ಪ. ಏನು ಮಾಡೋದು ಈಗ? ಆದರೆ ಕಷ್ಟ ಕಣಕ್ಕ, ಕಷ್ಟ ನಿಜವಾಗ್ಲೂ. ಅದಕ್ಕೆ ನಂಬಾರ್ದಕ್ಕ ಅವರೆಲ್ಲನೂ. ಬಿಡು, ಇನ್ಮೇಲಾದ್ರೂ ನೀನು ಹೇಗಿರ್ಬೇಕಾಗಿರಕ್ಕ, ಯಾವ ಕೆಲಸನೂ ಮಾಡ್ಬೇಡಕ್ಕ ನೀನು. ನನಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ. ಇದೇನು ಚಾಡಿ ಹೇಳ್ಕೊಡ್ತಾಳಲ್ಲ ಅಂತ ಅನ್ಕೊಂಡ್ರು ಪರವಾಗಿಲ್ಲ, ಮಾಡಲಿ ಬಿಡು ಕೆಲಸ. ನಾ ಮನೆ ಕೆಲಸ ಮಾಡೋಕ್ಕಾಗಲ್ವಾ? ಇನ್ನು ಕೆಲಸ ಹೊರಗಡೆ ಹೋಗಿ ಕೆಲಸ ಮಾಡ್ಕೊ ಬರ್ತಾಳ ಅವಳು, ಏನು ದುಡಿಯೋಕೆ ಹೋಯ್ತಾಳಕ್ಕ? ಯಾವುದಿಲ್ಲ ತಾನೇ, ಮನೆ ಕೆಲಸ ಮಾಡ್ಕೊಂಡಿರೋಕ್ಕಾಗಲ್ವಾ ಅವಳಿಗೆ? ನೀನು ಯಾವುದಕ್ಕೂ ಅಂಟಿಸ್ಕೊಬೇಡಕ್ಕ ಅವಳನ್ನ. ಎಲ್ಲಿ ಈಗ ಇಡ್ಬೇಕಾಗಿ ಇಡು, ಮನೆಯಲ್ಲಿ ಎಲ್ಲ ಕೆಲಸನ ಅವ್ಳ ಕೈಲೇ ಮಾಡಿಸು. ನೀನು ಆರಾಮಾಗಿರಕ್ಕ ನೀನು. ನೋಡು, ನಿನ್ನ ಜೊತೆಲಿ ಹುಡ್ತಾ ಹೋದ್ರು ನಿನ್ನ ಸ್ವಂತ ಅಕ್ಕ ಅಂತ ಅನ್ಕೊಂಡಿದ್ದೀನಿ ನಾನು. ಅದಕ್ಕೋಸ್ಕರ ಅಕ್ಕ ಹೇಳ್ತಾ ಇರೋದು, ನೀನು ತಪ್ಪು ತಿಳ್ಕೊಬೇಡ ನನ್ನ ಬಗ್ಗೆ. ಅಯ್ಯೋ, ನನ್ನ ಒಳ್ಳೇದು ಕೇಳ್ತೀಯ ನೀನು. ಪಾಪ ನಿನ್ನ ಮೇಲೆ ಯಾಕವ ತಪ್ಪು ತಿಳ್ಕೊಳ್ಳೋದು ನಾನು? ಎಂಥದ್ದೂ ಇಲ್ಲ. ನನಗೇನೆ ಬೇಜಾರಾಯಿತು, ಯಾಕಾದ್ರೂ ಕೇಳಕ್ಕೆ ಹೋದ್ನೋ ಏನೋ ಅವ್ರನ್ನ ಅಂತ. ಆ ಥರ ಅವಮಾನ ಮಾಡಿ ಕಳ್ಸಿದ್ರು ಗೊತ್ತಾ ಗಂಡ ಹೆಂಡ್ತಿಬ್ರು. ಹತ್ಕೊಂಡ್ ಬರ್ತಿದ್ರು, ನಮ್ಮ ಮಗ ಹಂಗನ್ಬಿಟ್ಟ, ನನ್ನ ಸೊಸೆ ಹಿಂಗನ್ಬಿಟ್ಲು ಅಂತ. ಇವಾಗ ಏನು ಯಾವ ಥರ ಮಾತಾಡ್ತಾರೆ ಗೊತ್ತಾ ಗಂಡನ ಹೆಂಡ್ತಿನೂ? ಅವ್ರ ಮಾತು ಕೇಳಿದ್ರೆ ಮೈಯೆಲ್ಲ ಉರಿಯುತ್ತೆ, ಆ ಥರ ಮಾತಾಡ್ತಾರೆ. ಅಯ್ಯೋ ಬಿಡಕ್ಕ, ನಿನಗೆ ಸರಿಯಾಗಿ ಇರಕ್ಕೆ ಬರಲ್ಲ. ಯಾವ ಥರ ಕಂಟ್ರೋಲ್ ಸೊಸೆನ ಇಲ್ಲಿ ಇರ್ಸ್ಕೋಬೇಕು ಅಂತ ಗೊತ್ತಾಗಲ್ಲ. ಆ, ನೋಡು, ಆ ಎದುರು ಮನೆ ಗಂಗಮ್ಮ ಯಾವ ಥರ ಇಟ್ಕೊಂಡಿದ್ದಾಳೆ ಸೊಸೆನ ಅಂತ. ಕೂತ್ಕೊಂಡ್ರೆ ಕೂತ್ಕೊತಾಳೆ, ನಿಂತ್ಕೊಂಡ್ರೆ ನಿಂತ್ಕೊತಾಳೆ. ನೀನೇನು ಆ ಥರ ಬಾಯದಲ್ಲಿ ಇಟ್ಟಿಲ್ಲ ಬಿಡಕ್ಕ. ಎದ್ರಿಕೆ ಬಾಯದಲ್ಲಿ ಇಟ್ಕೋಬೇಕಕ್ಕ ಸೊಸೆನ. ಆ ಥರ ಸದ್ರ ಕೊಡ್ತಾರಾ? ಓಹೋ, ಅದಕ್ಕೆ ಬರ್ತೀರ ನಮ್ಮ ಮನೆಗೆ ಚಾಡಿ ಹೇಳ್ಕೊಡಕ್ಕೆ? ನಕ್ಷತ್ರ? ಹಾ, ನಕ್ಷತ್ರನೇ ಬಂದಿರೋದು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.